ಭಾರತೀಯ ಸೇನೆಯಲ್ಲಿ ಸೇವೆಗೈದು ಹುಟ್ಟೂರಿಗೆ ಆಗಮಿಸಿದ ವೀರಯೋಧರಿಗಾಗಿ ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಹುಣಶಿಕಟ್ಟಿಯಲ್ಲಿ ಸ್ವಾಗತ ಹಾಗೂ ಸನ್ಮಾನ ಸಮಾರಂಭ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು.
ಗುರುಬಳಗದಿಂದ, ಹುಣಸಿಕಟ್ಟಿಯ ಸಮಸ್ತ ಗುರುಬಳಗದಿಂದ ಸೈನಿಕರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹುಣಶಿಕಟ್ಟಿಯ ಬೆಳಕಿ ಶ್ರೀ ರುದ್ರಸ್ವಾಮಿ ಮಠದ ಪರಮಪೂಜ್ಯ ಚನ್ನಬಸವ ದೇವರು ವಹಿಸಿದ್ದರು. ಹುಣಶಿಕಟ್ಟಿ ಶಾಖಾ ಮಠ ಹೊನ್ನಿಹಾಳ ಶ್ರೀಗಳಾದ ಬಸವರಾಜ ದೇವರು ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇನ್ನು ನಿವೃತ್ತ ಗುರುಗಳಾದ ಎಸ್.ಬಿ. ಅಂಗಡಿ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಮಾರಂಭದಲ್ಲಿ ಶಿಕ್ಷಕರ ಸನ್ಮಾನ ಕಾರ್ಯಕ್ರಮವೂ ಸಹ ವಿಶೇಷವಾಗಿ ಜರುಗಿತು. ನಂತರ ವೀರ ಯೋಧರಾದ ಬಸವರಾಜ ಹುಣಶಿ ಬೀಜ, ಮಹಬೂಬ್ ಮಕಾಂದಾರ್ ಮತ್ತು ಮಂಜುನಾಥ ಜಮದರ್ಖಾನಿ ಅವರಿಗೆ ಆದರದಿಂದ ಸ್ವಾಗತಿಸಿ ಹೆಮ್ಮೆಯಿಂದ ಸನ್ಮಾನ ಮಾಡಲಾಯಿತು. ವೀರ ಪರಂಪರೆಯ ಭರತ ಭೂಮಿಯಲ್ಲಿ ಜನಿಸಿ ಭಾರತೀಯ ಸೇನೆಯಲ್ಲಿ ಸೇವೆಗೈದು ಹುಟ್ಟೂರಿಗೆ ಆಗಮಿಸುತ್ತಿರುವ ವೀರಯೋಧರ ಸೇವೆಗೆ ಗ್ರಾಮದಲ್ಲಿ ಮೆಚ್ಚುಗೆಯ ಮಹಾಪೂರವೇ ಹರಿದು ಬಂತು.
ಇಮಿಡಿಯೇಟ್ಲಿ ಆ್ಯಕ್ಷನ್ ಮಿಲ್ಟ್ರಿದ ಹಂಗ, ಪೊಲೀಸ್ನ್ಯಾಗಲ್ಲ. ಪೊಲೀಸ್ನ್ಯಾಗ ಕೈದಿನ ಹಿಡಿಬೇಕು, ಅವ್ರಿಗೆ ಸರಿಯಾದ ಸಜಾ ಕೊಡಬೇಕು. ನಮ್ಮದು ಹಂಗಲ್ಲ, ನಮ್ಮದ ಕಲ್ಲು ಹೋದ್ರೆ ಗುಂಡು ಒಗಿಯೋದು. ಅವ್ರ ಕಲ್ಲು ಹೋದ್ರ ಅಂತಂದ್ರೆ ನಾವು ಗುಂಡು ಒಗಿಯೋದು.
ಈ ಸಂದರ್ಭದಲ್ಲಿ ಹುಣಶಿಕಟ್ಟಿ ಗ್ರಾಮದ ಗುರು ಹಿರಿಯರು, ಗೆಳೆಯರ ಬಳಗ ಮತ್ತು ಗುರುವೃಂದ ಬಳಗದವರು, ಶಾಲೆಯ ಮಕ್ಕಳು ಎಲ್ಲರೂ ಸೇರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇನ್ನು ಕಾರ್ಯಕ್ರಮದ ನಿರೂಪಣೆ ಇ.ಸಿ. ಎಲಿಗಾರ್ ಮತ್ತು ಕೆ.ಎಫ್. ಗಂಗಾಳದ್ ಮಾಡಿದರು. ರುದ್ರಪ್ಪ ಹುಬ್ಬಳ್ಳಿ, 9 live news, Kittur.